ಯವ್ವ ಸುನಂದಕ್ಕ, ಇಷ್ಟು ಲಘು ಲಘು ಚಪಾತಿ ಲಟ್ಟಿಸ್ತೀವ ನೀನು? ನನಗೆ ಇಷ್ಟು ಬರಬರ್ ಲಟ್ಸಕ್ ಬರಂಗೇನೇ ಇಲ್ಲ. ನನಗೆ ಬೇಸಾಕಾಗವಲ್ದು ನೋಡಿ ನಿನ್ನ ಚಪಾತಿನ, ಅಷ್ಟು ಫಾಸ್ಟಾಗಿ ಮಾಡಾಕತ್ತಿ. ಅದು ಹೆಂಗವ? ಆ ಕಣ್ಣು ಮುಚ್ಚಿ ಕಣ್ ತೆಗೆದ್ರೊಳಗೆ ಎಲ್ಲ ತೆಗೆದ ಮಾಡ್ತೀನಿ. ನನಗೆ ನಿನ್ನಂಗೆ ಮಾಡಕ್ ಆಗಂಗೇನೇ ಇಲ್ಲ.
ಮೊದ್ಲಿಂದ ಮಾಡಿ ಮಾಡಿ ನನ್ಗೆ ರೂಢ ಬಿದ್ದುಬಿಟ್ಟೈತಿ.
ಯವ್ವ, ಇಲ್ಲಿ ಬಂದು ನೋಡಿ ನಾನು ಲಘು ಹೇಳಕ್ ಕಲ್ತಿದ್ದು. ನಮ್ಮ ಮನ್ಯಾಗ ಅಂಕ್ರು 9 ಇಲ್ಲಾರ್ದ ಹೊಟ್ಟೆ ಹೇಳ್ತಿದ್ದಿಲ್ಲ ನಾನು. ನಮ್ಮ ಅಕ್ಕ ನಮ್ಮ ತಂಗಿ ಎಲ್ಲ ದಗದ ಮಾಡ್ತಿದ್ರು ಸುಮ್ಮನೆ. ಅದೇನ ಅಂತಲ್ಲ, ಹುಣ್ಣಿಮೆಗೊಮ್ಮೆ ಅಮಾಸಿಗೊಮ್ಮೆ ಮಾಡ್ದಂಗೆ ದಗದ ಮಾಡ್ತಿದ್ದೆ ನಾನು. ನಮ್ಮ ಮನ್ಯಾಗ ಏನು ದಗದ ಮಾಡ್ದಕ್ಕೆಲ್ಲ ಇಲ್ಲೆಲ್ಲ ಮಾಡಕತ್ತೀನಿ ನೋಡವ ಯವ್ವ.
ಹಂಗ ಅಲ್ಲ ನಾವೇ ತವ್ರ ಮನ್ಯಾಗ ಏನು ಮಾಡಿದ್ರು ನಡಿತೈತಿ, ಗಂಡನ ಮನ್ಯಾಗ ಹಂಗತಿ ಮಾಡಕ್ಕೆ ಬರಂಗಿಲ್ಲಲ್ಲ.
ಇವತ್ತೇನು ಇಷ್ಟೊಂದು ಅಡಿಗೆ ಮಾಡಕತ್ತಿ ಅಕ್ಕ?
ಇವತ್ತ ಒಬ್ರು ಗೆಸ್ಟ್ ಬರೋರು ಅದಾರ ಹೊಲಕ್ಕೆ, ಅದಕ್ಕೆ ನಿಮ್ಮ ಮಾಮಾರ ಅಡ್ಗೆ ಮಾಡಂತ ಹೇಳಿ ಹೇಳಿದ್ರು.
ಮಾವಿಗೆ ಎಷ್ಟೇನು ಏನಕ್ಕ ಹೊಲ್ದಾಗ ಏನಾರ ಪಾರ್ಟಿ ಗೀಟಿ ಇಟ್ಕೊಂಡಾರ ಏನು ಮಾವಾರು?
ಪಾರ್ಟಿ ಅಂತ ಏನಿಲ್ವಾ, ನಿಮ್ಮ ಮಾಮನ ಫ್ರೆಂಡ್ ಒಬ್ರು ಆಫೀಸರ್ ಬರಾಕತ್ತಾರ, ಸ್ವಲ್ಪ ನಮ್ದು ಅದು ಹೊಲದ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು, ಹಂಗೆ ಇದನ್ನ ಇವನ್ನ ಹಾಕ್ಬೇಕಂತ ಮಾಡೀವಿ ದಾಳಿಂಬ್ರಿ ಗಿಡ, ಅದಕ್ಕೆ ಅವನ್ನೆಲ್ಲ ಅವರೆಲ್ಲ ಬರಾಕತ್ತಾರಲ್ಲ, ಅದಕ್ಕೆ ಅಡ್ಗೆ ಮಾಡು ಅಂತ ಹೇಳಿದ್ದು.
ನಾ ಹೊಲ್ದಾಗ ಏನು ಬಿತ್ತಿ ಏನು ಬೆಳೆದು ಉದ್ಧಾರ ಆಕಾರ. ಅಷ್ಟು ಹೈ ಲೆವೆಲ್ ಪರಿಚಯ ಅದಾರ ಏನು ಈಕೆ ಗಂಡಗ. ಇನ್ನ ಮತ್ತೇನು ಅಡಿಗೆ ಮಾಡ್ಬೇಕಕ್ಕ?
ಏನಿಲ್ಲ, ಮತ್ತು ಇದನ್ನ ಬಿರಂಜಿ ಅನ್ನ ಒಂದು ಮಾಡಿಬಿಡ್ತೀನಿ ಸಾಕು. ಸುಮ್ಮನೆ ಚಪಾತಿ ಅದಾತ, ನಿನ್ನೆ ಒಂದಿಷ್ಟು ರೊಟ್ಟಿ ಬಡ್ದಿಟ್ಟಿನಿ ತೆಳ್ಳನು, ಒಂದಿಟ್ಟು ಸಜ್ಕದ ವಡಿ ಒಂದಿಷ್ಟು ಮಾಡಿಬಿಡ್ಬೇಕು.
ಇದನ್ನ ಮಾಡ್ಕೊಂಡು ಹೋಗ್ಬೇಕಿಲ್ಲ ಪಾಯಸ?
ಪಾಯಸ ಬರೋಬ್ಬರಿ ಆಗಂಗಿಲ್ಲ, ಸಜ್ಕದ ವಡಿನ ಮಾಡಿಬಿಡ್ತೀನಿ.
ಅದು ಹೆಂಗ್ ಮಾಡ್ತಾರಕ್ಕ? ನನಗೆ ಗೊತ್ತೇ ಇಲ್ವಾ?
ಅದ್ರಾಗ ಏನು ದೊಡ್ಡಗದೈತಿ, ಈಗ ಉಪ್ಪಿಟ್ಟಿನ ರವೆ ಇರ್ತದಲ್ಲ, ಅದನ್ನ ಚಂದಾಗಿ ಹುರಿದು ಬಿಡ್ಬೇಕು. ಹುರಿದು ಈಗೇನು ಸಜ್ಕ ಮಾಡ್ಕೊಂತಿರ್ತೀವಲ್ಲ, ಒಂದಿಟ್ಟು ನೀರು ಜಾಸ್ತಿ ಇಟ್ಕೊಂಡಿರ್ತೀವಿ, ಇದಕ್ಕೆ ನೀರು ತುಸ ಇಟ್ಕೋಬೇಕು. ಇಟ್ಕೊಂಡು ಚಂದಾಗಿ ಸಜ್ಕ ಮಾಡ್ಕೋಬೇಕು. ಅದೊಂದು ಈಟು ಗಟ್ಟಿ ಬರ್ಬೇಕು. ಗಟ್ಟಿ ಬಂದಿಂದ ತಾಟಿಗೆ ತುಪ್ಪ ಹಚ್ಚಿ ಮ್ಯಾಗ ಸಜ್ಕ ಹಾಕಿ ಹಿಂಗೆ ಬಡಿಬೇಕು. ಮ್ಯಾಗ ಒಂದಿಷ್ಟು ಏಲಕ್ಕಿ ಪುಡಿ ಮತ್ತು ಕಸ್ಕಸಿ ಕೊಬ್ಬರಿ ತುರಿ ಹಾಕಿ ಒಂದು 10-15 ನಿಮಿಷ ಬಿಟ್ರನ ಮಸ್ತ್ ಸಜ್ಕದ ವಡಿ ಹಾಕಾವು. ಇವು ಬುತ್ತಿ ಕಟ್ಟಾಕನು ಬೇಷ, ಮತ್ತು ತಿನ್ನಾಕನು ಹೆಲ್ದಿ ಆಗಿರ್ತೈತಿ.
ಹೌದನಾ? ನಮ್ಮ ಮನೆಗೂ ನಮ್ಮವ್ವ ಮಾಡಿರ್ತಿದ್ಲು, ಆದ್ರೆ ಹೆಂಗೆ ಮಾಡ್ತಾರಂತ ನನಗೆ ಗೊತ್ತಿದ್ದಿದ್ದಿಲ್ಲ.
ಆಕಿ ತಿನ್ನಾಕ ಒಂದ ಕಲ್ಕೊಂಡಾಳ ಸುನಂದವ, ಆಕಿ ಏನು ಅಡಿಗೆ ಪಡಿಗೆ ಮಾಡೋದು ಏನು ಕಲ್ಕೊಂಡೇ ಇಲ್ಲ.
ಈಕೆ ಕೀವೆ ಮತ್ತೇನಾರ ಅದಾವ, ಆಲೆ ಓಡಿ ಬಂದ ಬಿಡ್ತಾ. ನಮ್ಮ ಮನ್ಯಾಗ ನನ್ನ ಕೆಲಸ ಮಾಡಕ್ ಹಚ್ಚಿಲ್ರಿ. PUC ಮಠ ಅಂಕ್ರು ನಾನು ಅಂಕ್ರು ಇತ್ತಾನ ಕಡ್ಡಿ ತೆಗೆದು ಇತ್ತ ಹಾಕಿಲ್ಲ. ಯಾಕೇನು ಸುನಂದಕ್ಕ ಸಾಲಿಗೆ ಹೋಗಿಲ್ಲ, ಮತ್ತು ಆಕಿ ದಗದ ಕಲ್ಕೊಂಡಾಳ, ಹೌದಿಲ್ಲ ಸುನಂದಕ್ಕ?
ನಮ್ಮವ್ವ ಎಲ್ಲ ಕೆಲಸ ಮಾಡ್ಬೇಡ ಅಂತಿದ್ಲು, ಆದ್ರೂ ನಾನು ಎಲ್ಲ ಅಡುಗೆ ಕಲ್ಕೊಂಡೆ. ನಾನು ನಶಿನ್ಯಾಗ 6ಕ್ಕೆ ನಮ್ಮದು ಬಸ್ ಇತ್ತು. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ನನ್ನ ಬಾಕ್ಸ್ ನಾನೇ ಮಾಡ್ಕೊಂಡು ಹೋಗಿದ್ದೆ.
ಕಾಲೇಜು ನೀ ಏನು ಓದಿ?
ನಂದು ಎಮ್ಮೆ ಆಗೈತಿ.
ಹಾ, ಅಯ್ಯ ತೀರ ಹೇಳೋಕೆ ಸುನಂದಕ್ಕ, ನೀ MA ಮಾಡಿದ್ದೆ ಅಂದ್ರ ಮಾವನ್ ಯಾಕೆ ಲಗ್ನ ಹಾಕಿದ್ದಿ ನೀನು? ಓದ್ಲಾರ್ದವ್ ಬರಿಲಾರ್ದವನ್ನ.
ರಸ್ಮವ್ವ, ನಿಮ್ಮ ಮಾವನು ನಿನ್ನ ಗಂಡನ್ಕಿನ್ನ ಹೆಚ್ಚಿಗೆ ಓದ್ಯಾನ.
ಏನ್ ಹೇಳಕತ್ತೀರಿ ಅತ್ತಿಯರ್ ನೀವು?
ಹೌದೇವ, ಅವಂಗ ಮೊದ್ಲಿಂದನು ಇವು ಒಕ್ಕಲ್ ತಂದಾಗ ಭಾಳ ಅಂದ್ರೆ ಭಾಳ ತಲಿ ಅವಂದು. ಅದಕ್ಕೆ ಅದೇನ ಏನ ಏನೋ ಓದ್ಯಾನ ಅಂತೇಳಿ ಐತಿಲ್ ತಂಗಿ, ಅದು ನನಗೂ ಹೇಳಕ್ ಬರಂಗಿಲ್ಲ. ಹೇಳಿಕಿಗೆ MSc agri ಮಾಡ್ಯಾರ ಅವರು. ಅದನ್ನ ಮಾಡ್ಯಾನೇವ. ಅವಂಗ ನೌಕರಿ ಬಂದ್ರು ನೌಕರಿಗೆ ಹೋಗ್ಲಿಲ್ಲ ಅವ. ಕಲೀಲಾರ್ದಾರ ಗತಿನ ಅದನ್ನ ನನ್ನ ಮಗ. ಕೆಲವೊಂದು ಇರ್ತಾವ ಈಟೀಟ ಸಾಲಿ ಕಲ್ತಿರ್ತಾವ, ಅದು ಏನು ಅನಾದೆ ದಿಮಾಕ ಮಾಡ್ತಾವ, ಏನ್ ಕತಿನ.
ನೌಕರಿ ಬಂದಿದ್ದಕ್ಕೆ ಹೋಗ್ಲಿಲ್ರಿ?
ಅವಂಗ ದೊಡ್ಡ ಆಫೀಸರ್ ನೌಕರಿ ಬಂದಿತ್ತೇವ, ನಿನ್ನ ಗಂಡನ್ಕಿನ್ನ ದೊಡ್ಡ ನೌಕರಿ ಬಂದಿತ್ತು. ಹ್ಞೂ ಹ್ಞೂ ಅಂದ. ನಮ್ಮ ಹೊಲ ಅದಾವು, ಹೊಲದಾಗ ನಾ ಮಾಡ್ಕೊಂಡು ಹೋಗ್ತೀನಿ, ಇದ್ರಾಗ ಒಂದು ಏನಾರ ನಾನು ಮಾಡ್ತೀನಿ ಅಂತೇಳಿ ಮಾಡಿದ್ನೆ ಯವ್ವ, ನಾ ಹೋಗಯ್ಯಪ್ಪ ಅಂತಂದೆ. ಆದ್ರೂ ಒಲ್ಲೆ ಅಂತಂದ. ಊರಾಗ ಅವ ಇಷ್ಟು ಸಾಲಿ ಕಲ್ತಾನಂತೇಳಿ ಒಬ್ಬರಿಗೆ ಗೊತ್ತಿಲ್ಲ. ಯಾಕಂದ್ರ ಅವನ್ನ ಹಾಸ್ಟೆಲ್ನಾಗ ಇಟ್ಟಿದ್ವ್ಯಾ, ಅವ ಯಾವತ್ತೂ ಯಾರ ಮುಂದೂ ಹೇಳ್ಕೊಂಡಿನಿಲ್ಲ ನಾ ಇಷ್ಟು ಓದೇನಿ ಅಂತೇಳಿ. ನಿಮ್ಮ ಮಾವ ಗೋಲ್ಡ್ ಮೆಡಲಿಸ್ಟ್ ಗೊತ್ತೇನ?
ಅಲ್ಲಕ್ಕ ನೀನು ಒಬ್ಬಾಕೆ ಮಗಳು, ನೌಕರಿದವನ್ ಲಗ್ನ ಆಗ್ಬೇಕಿಲ್ಲ?
ನಮ್ಮಪ್ಪ ನಮ್ಮವ್ವ ನೌಕರಿದವನ್ನ ಮಾಡ್ಕೊ ಅಂತಂದ್ರು, ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದ್ರೆ ನಿಮ್ಮ ಮಾವರ ಅಭಿರುಚಿ ನನ್ನ ಅಭಿರುಚಿ ಒಂದೇ ಇತ್ತು. ಅದಕ್ಕೆ ನಾನು ಇವ್ರನ್ನ ಆಯ್ಕೆ ಮಾಡ್ಕೊಂಡೆ. ನಾವು ಹೋಗಿ ಇನ್ನೊಬ್ರ ಕೈಯಾಗ ದುಡಿಯೋದಕ್ಕಿಂತ ನಮ್ಮದೇ ಹೊಲ ಐತಿ, ಅಲ್ಲೇ ಏನಾರ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ನನಗೆ ಆಸೆ ಇತ್ತ. ನನ್ನ ಆಸೆ ತಕ್ಕಂತನ ನಿಮ್ಮ ಮಾವಾರ ಸಿಕ್ಕ್ರ, ಅದಕ್ಕೆ ಇಬ್ರು ಕೂಡಿ ಏನಾರ ಒಂದು ಮಾಡೋಣ ಅಂತೇಳಿ ತಲೆ ಇಟ್ಕೊಂಡು ನಾನು ಹಿಂಗೆ ಮದುವೆ ಆಗಿದ್ದು ನೋಡು.
ಇಷ್ಟು ಸಾಲಿ ಕಲ್ತಾಳ? ಅಯ್ಯಯ್ಯೋ, ನಾನ ಭಾಳ ಕಲ್ತೀನಂತೆ ಮಾಡಿದ್ನೆ. ಹ್ಮ್ ಹ್ಮ್ ನಾನು ಏನೋ ಅನ್ಕೊಂಡಿದ್ನವ.
ರೇಷ್ಮವ್ವ, ಈಗಾರ ಗೊತ್ತಾತನ ಒಬ್ಬೇಕೆ ಮಗಳು ಅಷ್ಟು ಸಾಲಿ ಕಲ್ತಾಳ ನೋಡಿ, ಎಲ್ಲ ಹೆಂಗ ಮಾಡ್ತಾಳ. ಹೆಣ್ಮಕ್ಳಂದ್ರೆ ಹಿಂಗಿರ್ಬೇಕು, ದಗದಾನ ಮಾಡ್ಬೇಕು, ಸಾಲಿನೂ ಕಲಿಬೇಕು, ಎಲ್ಲಾ ಕಡೆನೂ ಕಣ್ಣು ಹಾಸ್ಬೇಕು. ಒಣ ಹೆಮಸ್ತನ ಇಟ್ಕೋಬಾರ್ದು, ಯಾರನ್ನ ಮೆಚ್ಸಾಕ ದಗದ ಮಾಡಬಾರ್ದು, ಖುಷಿಯಿಂದ ದಗದ ಮಾಡ್ಬೇಕು. ರೇಷ್ಮವ್ವ ನೋಡಿ ಕಲ್ಕೋ, ನಿನಗೆ ಗೊತ್ತಿರ್ಲಿಕ್ಕಂದ್ರೂ ಇನ್ನೊಬ್ರು ನೋಡಿ ಆದ್ರೂ ಕಲಿಬೇಕು. ನಾವು ಹಿಂಗತಿ ಆಗ್ಬೇಕಂತೆ. ಬರೇ ಒಣ ನೆಪ ಹೊಡ್ಕೊಂಡು ಹಾಶ್ ಹೊತ್ಕೊಂಡು ಮಕ್ಕೊಳೋದಲ್ಲ, ಒಣ ಹೆಮ್ಮಸ್ತನ ಮಾಡಬಾರ್ದು.
ಇಟ್ ಸಿಕ್ಕ್ರೆ ಸಾಕು, ಮುಗಿದು ಹೋತು. ಇಟ್ಟುದ ಎಳಿ ಮಾಡ್ಕೊಂಡು ಹೊಕ್ಕ. ಯವ್ವ, ನಾ ಸುನಂದವನ್ ಏನೋ ಅನ್ಕೊಂಡಿದ್ನವ, ಇಷ್ಟು ಸಾಲಿ ಕಲ್ತಾಳ ಈಕಿ. ನಾನು ಕಡಿಮೆ ಕಲ್ತೀನಿ ಆಕಿತಿನ, ಈಕಿ ಇಷ್ಟು ಕೊಂಡ ಸಾಲಿ ಕಲ್ತಾಳ.
ನೋಡು, ಕಲ್ತೀನಿ ಅನ್ನೋದು ಒಂದೀಟ್ರ ಐತಿನ ಆಕಿಗೆ. ಹಂಗತಿ ನೀನು ಆಗ ನಾಲ್ಕು ಮಂದ್ಯಾ ಬರ್ತಿ ಅನ್ನನ ಮಕ ಅನ್ನೋದು ಹೆಡ್ಗಿ ಗಡತರ ಮಾಡ್ತಿ.
ಆದ್ರೂ ನೌಕರಿ ಆದಂಗ ಆಗಂಗಿಲ್ಲ ಬಿಡ್ರಿ ಅತ್ಯಾರ, ಇಷ್ಟೆಲ್ಲ ಹೇಳ್ತೀರಿ. ನೌಕರಿ ಮಾಡ್ದವ್ರ ಮುಂದೆ ಬಂದಾರ, ಈ ಹೊಲ್ದಾಗ ದುಡ್ದಾರ ಯಾರು ಮುಂದೆ ಬಂದಾರ್ರಿ?
ಹಿಂಗೆ ಅನ್ನಕ್ಕೆ ಹೋಗ್ಬೇಡ ನೀನು. ಭೂಮಿ ತಾಯಿ ಒಮ್ಮೆ ಕೈ ಹಿಡದ್ಲಂದ್ರೆ ರಶ್ಮಿ ಮುಗಿದು ಹೋತ. ಎಷ್ಟು ಮಂದಿ ಅದಾರ ಭೂಮಿ ತಾಯಿನ ನೆಚ್ಕೊಂಡು ಎಷ್ಟು ಮಂದಿ ಅದಾರ. ಈಗ ನೋಡ್ತಿಲ್ಲ, ಎಷ್ಟೋ ಜನ ದೊಡ್ಡ ದೊಡ್ಡ ನೌಕರಿ ಮಾಡೋದು ಬಿಟ್ಟು ಬಂದು ಹೊಲದಾಗ ಕೆಲಸ ಮಾಡಕತ್ತಾರ, ಕೋಟಿ ಗಂಟ್ಲೆ ಸಂಪಾದನೆ ಮಾಡಕತ್ತಾರ ಗೊತ್ತನ ರಶ್ಮಿ? ದುಡಿಲಾರ್ದ ದುಃಖ ಬಡಿಲಾರ್ದ ಯಾವತ್ತೂ ಯಾವುದೂ ಸಿಗಂಗಿಲ್ಲ. ಕಷ್ಟಪಟ್ಟಾಗ ಎಲ್ಲ ಸಿಗೋದಲ್ಲ. ಅದು ಈಕಿಗೆ ಎಲ್ಲಿ ಗೊತ್ತಾಗಬೇಕು? ಸಾಲ್ಯಾಗ ಓದಿ ಬಂಗಾರದ ಪದಕ ತಗೊಂಡಾಳ ಆಕಿ. ನಾಲ್ಕು ದುಡ್ಡಿನ ಸಾಲಿ ಕಲ್ತಿಲ್ಲ, ಎಷ್ಟು ಒಣ ಹೆಮಸ್ತಾನ ಏನು ಕತಿ ನೋಡು. ಆಕಿ ಅಷ್ಟೆಲ್ಲ ಕಲಿತ್ರು ಸೀರೆ ಉಟ್ಟು ಹಳ್ಳ್ಯಾಗ ಹೆಂಗಿರ್ಬೇಕು ಹಂಗತಿ ಸೀರೆ ಉಟ್ಕೊಂಡು ಹಳ್ಳ್ಯಾರ ಗತಿ ಅದಾಳ. ಈಕಿನ ನೋಡಿಕಿನ ದಿನ ಈಕಿ ನೀನು ನೋಡಕ್ಕೆ ಬರ್ತಿದ್ದಾರ ಯಾರು? ದಿನ ಲಿಪ್ಟಿಕ್ ಹಚ್ಚಿ ಚೂಡಿದಾರ ಹಾಕಿ ಅಡ್ಡಾಡ್ತಾಳ, ಮೂರು ಹೊತ್ತು ಕನ್ನಡಿ ಮುಂದೆ ನಿಂತಿರ್ತಾಳ. ಅಷ್ಟು ಓದಿದ ಆಕಿ ಆಕೆ ಹೆಂಗದಾಳ? ನಾಲ್ಕು ದುಡ್ಡಿನ ಸಾಲಿ ಕಲ್ತಾಕಿ ಈಕೆ ಹೆಂಗದಾಳ ನೋಡು. ಇಂಥವ ಒಣ ದಿಮಾಕದ್ದು. ಏ ಯವ್ವ, ಚಪಾತಿ ಚಂದಗ ಬೇಸು. ಮೊನ್ನೆ ಅಂಕ್ರು ಹಸಿ ಬಿಸಿ ಬೀಸಿದ್ದಿ. ಹಸಿ ಬಿಸಿ ಚಪಾತಿ ಹಸಿ ಬಿಸಿ ರೊಟ್ಟಿ ತಿಂದ್ರ ಕುಪ್ಪತ್ತಾಗತ್ತ. ಅತ್ತಿ ನಿಮಗೆ ಹೇಳೋದ ನೆನಪು ಹರಿದೆ. ಅಪ್ಪ ನನ್ನ ಅಕೌಂಟ್ಗೆ ಇವ್ರ ಅಕೌಂಟ್ಗೆ ದುಡ್ಡು ಹಾಕ್ಯಾರ ನೋಡ್ರಿ. ಇವ ಬ್ಯಾಡ ಅಂದಿದ್ ನೀವು, ಆದರೂ ನಿಮ್ಮ ಅಪ್ಪಾರು ರೊಕ್ಕ ಕೊಟ್ರು. ಈಗಿನ ಕಾಲದಾಗ ಇಂಥ ಬೀಗರನ್ನ ಪಡಿಬೇಕಂದ್ರೆ ಪುಣ್ಯ ಮಾಡಿ ಬಿಡಿಯವ. ಒಂದಿಷ್ಟು ಅದಾವು, ಇದ್ದಿದ್ದು ಸತ್ಯಕರ ಕೊಡವಲ್ಲು, ಮಾತಾಡಿದ ವರದಕ್ಷಿಣೆ ಕೊಡವಲ್ಲು. ಇನ್ನು ಈ ಚಂದ್ರಗಟ್ಟು ಫೋನ್ ಹಚ್ಬೇಕಂತೀನಿ, ಇದಕ್ಕೆ ಏನಾಗೈತೆ ಅಂತ ಹಾಡಿ ಒಟ್ಟ ಫೋನ ಎತ್ತವಲ್ಲ. ಒಂದಿಟ್ಟು ಫೋನ್ ಹಚ್ಚಿ ಹೇಳ್ಬೇಕು ಅವಂಗು ಹಿಂಗೆ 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 ಅಂತೇಳಿ. ಮತ್ತು ಹೊಲ ತೊಗೊಳೋದಾತಂದ್ರೆ ಅವನು ಬಾ ಅಂತ ಹೇಳ್ಬೇಕು.
ಹೊಲದ ತಿಂಡಿ ಭಾಳ ಆಗೈತಿ, ಹೊಲ ತಗೊಲಾರ್ದಂಗೆ ಮಾಡ್ತೀನಿ ನಾನು. ಅವ್ವ ಇವ್ರು ನೀನ ಅನ್ಕೊಂಡಿದ್ದೆ, ಇಬ್ರು ಗಂಡ ಹೆಂಡತಿ ಗುಮ್ನು ಗುಸಕದಾರ ಇವರು. ಇವ್ರು ತಗೊಂಡು ಸಾಲಿ ಕಲ್ತಾರ. ನೋಡು, ನಾ ಈಕಿ ಮುಂದೆ ಇಟ್ಟು ಎಲ್ಲ ಒಣ ದಿಮಾಕ ಮಾಡಿದ್ನಿ. ಈಕಿ ಇಷ್ಟು ಕಲಿತ್ರು ಒಂದು ಇಟ್ಟು ಕಲೀಲಾರ್ದಾರ ಗತಿ ಹೆಂಗದ ನೋಡಿ ಈಕಿ.
ತುಂಬಿದ ಕೊಡ ಯಾವತ್ತೂ ತುಳ್ಕಂಗಿಲ್ಲ ಅಂತ. ಇದು ಅರ್ಧ ಮುರ್ಧ ಕೊಡನ ತುಳ್ಕುದು.